ರಾತ್ರಿ ನಮಗೆ ಬೀಳುವ ಕನಸುಗಳು ಅನೇಕ ರೀತಿವಾಗಿರುತ್ತವೆ. ಅವು ನಮ್ಮ ಮನಸ್ಸಿನ ಆಲೋಚನೆ, ದಿನನಿತ್ಯದ ಚಟುವಟಿಕೆ, ಭಯ, ಆಸೆ, ಆಕಾಂಕ್ಷೆ ಮತ್ತು ಕೆಲವೊಮ್ಮೆ ಆಧ್ಯಾತ್ಮಿಕ ಸೂಚನೆಗಳ ಪ್ರತಿಬಿಂಬವಾಗಿರುತ್ತವೆ. ಕನಸುಗಳು ಹಲವು ರೀತಿಯಾಗಿರುತ್ತವೆ. ಅವುಗಳಲ್ಲಿ ಮುಖ್ಯವಾಗಿ ಕಂಡುಬರುವ ಕೆಲವು ಪ್ರಕಾರಗಳನ್ನು, ಅವುಗಳ ಅರ್ಥಗಳನ್ನು ಇಲ್ಲಿ ನೋಡೋಣ ಬನ್ನಿ. ಕನಸುಗಳು ನಮ್ಮ ಅಜಾರುಕ ಮನಸ್ಸಿನ ಪ್ರತಿಬಿಂಬ. ಪ್ರತಿಯೊಬ್ಬರಿಗೂ ರಾತ್ರಿ ಕನಸುಗಳಲ್ಲಿ ಬರುವ ಚಿತ್ರಗಳು, ಘಟನೆಗಳು ಯಾವುದೋ ಅರ್ಥವನ್ನು ಹೊಂದಿರುತ್ತವೆ ಎಂದು ನಮ್ಮ ಹಿರಿಯರು, ಶಾಸ್ತ್ರಗಳು ಹಾಗೂ ಮನಃಶಾಸ್ತ್ರಜ್ಞರು ಹೇಳುತ್ತಾರೆ. ಇಲ್ಲಿವೆ 20 ರೀತಿಯ ಸಾಮಾನ್ಯ ಕನಸುಗಳು ಹಾಗೂ ಅವುಗಳ ಒಳ ಅರ್ಥಗಳು. ಬಿದ್ದು ಹೋಗುವ ಕನಸು ಜೀವನದಲ್ಲಿ ಅಸ್ಥಿರತೆ, ಆತ್ಮವಿಶ್ವಾಸದ ಕೊರತೆ ಅಥವಾ ಭಯಗಳನ್ನು ಸೂಚಿಸುತ್ತದೆ. ಹಾರುವ ಕನಸು ಮುಕ್ತತೆಯ ಹಂಬಲ, ಸ್ವಾತಂತ್ರ್ಯ ಅಥವಾ ಜೀವನದಲ್ಲಿ ದೊಡ್ಡ ಸಾಧನೆಗಳ ಸಂಕೇತ. ಯಾರಾದರೂ ಹಿಂಬಾಲಿಸುವ ಕನಸು ತಪ್ಪಿಸಿಕೊಳ್ಳಲಾಗದ ಸಮಸ್ಯೆ ಅಥವಾ ಒತ್ತಡವನ್ನು ಮನಸ್ಸು ತೋರಿಸುತ್ತದೆ. ದಂತಗಳು ಉದುರುವ ಕನಸು ಆತಂಕ, ಅಸಹಾಯಕತೆ ಅಥವಾ ಪ್ರಿಯರನ್ನು ಕಳೆದುಕೊಳ್ಳುವ ಭಯ. ನೀರಿನಲ್ಲಿ ಮುಳುಗುವ ಕನಸು ಭಾವನೆಗಳಲ್ಲಿ ಮುಳುಗುವುದು, ನಿರ್ಧಾರಗಳ ಅಸಮಾಧಾನ ಅಥವಾ ಒತ್ತಡ. ಹೊಸ ಮನೆ ಕನಸು ಹೊಸ ಜೀವನದ ಅಧ್ಯಾಯ, ಬದಲಾವಣೆ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆ. ಹಾವು ಕಾಣುವ ಕನಸು ಶತ್ರು ಭಯ ಅಥವಾ ಅಡಗಿರುವ ಶಕ್ತಿ ಅಥವಾ ಜ್ಞಾನ. ಮದುವೆಯ ಕನಸು ಜೀವನದಲ್ಲಿ ಹೊಸ ಬಾಂಧವ್ಯ, ಹೊಣೆಗಾರಿಕೆ ಅಥವಾ ಬದಲಾವಣೆ. ಸತ್ತವರನ್ನು ಕನಸಿನಲ್ಲಿ ನೋಡುವುದು ನೆನಪು ಕಳೆದುಕೊಂಡವರ ಪ್ರೀತಿ, ಕೆಲವೊಮ್ಮೆ ಅವರ ಆಶೀರ್ವಾದ. ಹಣ ಅಥವಾ ಬಂಗಾರ ಕಾಣುವುದು ಅದೃಷ್ಟ, ಜ್ಞಾನ ಅಥವಾ ಅವಕಾಶಗಳು ಜೀವನಕ್ಕೆ ಬರುವ ಸೂಚನೆ. ಬಟ್ಟೆ ಇಲ್ಲದೆ ಕಾಣುವ ಕನಸು ಜನರ ಮುಂದೆ ಅಸುರಕ್ಷತೆ, ಅಪಮಾನ ಅಥವಾ ಆತಂಕ. ಅಗ್ನಿ ಕಾಣುವ ಕನಸು ಕೋಪ, ಪ್ರಚಂಡ ಶಕ್ತಿ ಅಥವಾ ಹೊಸ ಶುದ್ಧೀಕರಣದ ಸಂಕೇತ. ರಸ್ತೆ ತಪ್ಪುವ ಕನಸು ಗೊಂದಲ, ಜೀವನದ ದಾರಿಯಲ್ಲಿ ಸ್ಪಷ್ಟತೆಯ ಕೊರತೆ. ಮಳೆ ಸುರಿಯುವ ಕನಸು ಮನಸ್ಸಿನ ಶುದ್ಧೀಕರಣ, ಸಂತೋಷ ಅಥವಾ ಹೊಸ ಅವಕಾಶ. ಬೆಟ್ಟ ಏರುವ ಕನಸು ಸಾಧನೆಗಾಗಿ ಹೋರಾಟ, ಕಷ್ಟದ ನಂತರ ಯಶಸ್ಸು. ಪ್ರಾಣಿಗಳನ್ನು ನೋಡುವ ಕನಸು ಆ ಪ್ರಾಣಿಯ ಗುಣಗಳು ನಮ್ಮೊಳಗೆ ಪ್ರತಿಫಲಿಸುತ್ತವೆ. ಉದಾಹರಣೆ: ಸಿಂಹ ಧೈರ್ಯ, ನಾಯಿ ನಿಷ್ಠೆ. ರಕ್ತ ಕಾಣುವ ಕನಸು ಶಕ್ತಿ, ಜೀವನ ಶಕ್ತಿ ಅಥವಾ ಕೆಲವೊಮ್ಮೆ ಆತಂಕದ ಸೂಚನೆ. ಹಳೆಯ ಸ್ನೇಹಿತ ಅಥವಾ ಪರಿಚಿತ ಕಾಣುವುದು ಹಳೆಯ ನೆನಪುಗಳು, ಕಲಿಯಬೇಕಾದ ಪಾಠಗಳು ಅಥವಾ ಮಿಸ್ ಮಾಡುತ್ತಿರುವ ಸಂಬಂಧಗಳು. ಮಕ್ಕಳನ್ನು ನೋಡುವ ಕನಸು ಶುದ್ಧತೆ, ಹೊಸ ಆರಂಭ ಅಥವಾ ನಮ್ಮ ಹೃದಯದ ನಿಷ್ಕಲ್ಮಶ ಭಾವನೆ. ಆಕಾಶ ನಕ್ಷತ್ರಗಳನ್ನು ಕಾಣುವ ಕನಸು ಆಧ್ಯಾತ್ಮಿಕ ಬೆಳವಣಿಗೆ, ದೊಡ್ಡ ಕನಸುಗಳು ಮತ್ತು ಭವಿಷ್ಯದ ಆಶಾಭಾವನೆ.
ಇವುಗಳಲ್ಲಿ ಹಲವಾರು ಕನಸುಗಳು ವೈಯಕ್ತಿಕ ಜೀವನದ ಅನುಭವ, ಭಯ ಮತ್ತು ಆಕಾಂಕ್ಷೆಗಳ ಪ್ರತಿಬಿಂಬ. ಕೆಲವೊಮ್ಮೆ ದೇವರ ಸೂಚನೆ, ಕೆಲವೊಮ್ಮೆ ಮನಸ್ಸಿನ ಆಳದ ಆಸೆ. ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.